Hello everyone, welcome back to my channel. This is Bhanu-Bhuvi Vlogs. ನಮ್ಮ ಕಾರ್ಕಳದ ಶಿಕ್ಷಣ ಪ್ರವರ್ಗದಲ್ಲಿ ಮೂರನೇ ದಿನ ಮತ್ತು ನಾಲ್ಕನೇ ದಿನ ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವಾಗ ಸಂಜೆ ಊಟ ಮುಗಿಸಿ ಬಂದಿದ್ದೀವಿ. ಇವತ್ತೇನು ವಿಶೇಷ ಅಂತ ಹೇಳಿದ್ರೆ, ಈ ಕಾಲೇಜ್ ಒಳಗಡೆ ಹೋಗಿ ನೋಡ್ಕೊಂಡು ಬಂದ್ವಿ. ಅಂದರೆ ಅವ್ರ ಹೆಸರು ಜಗದೀಶ್ ಅಂತ ಹೇಳಿ, ಇಲ್ಲಿ ಮ್ಯಾನೇಜರ್ ಆಗಿ 5 ಇಯರ್ಸಿಂದ ವರ್ಕ್ ಮಾಡ್ತಿದ್ದಾರಂತೆ. ನಿನ್ನೆ ಒಂದು ಪ್ರೋಗ್ರಾಮ್ ಆಗಿತ್ತು, ಅದರಲ್ಲಿ ಹಾಡು ಹೇಳಿದ್ದೆ ನಾನು. ಲಾಸ್ಟು ಲಾಗಲ್ಲೇ ಹಾಕಿದ್ದೀನಿ ಅದನ್ನ ಇನ್ಫಾರ್ಮೇಷನು. ಸೊ ಆ ಹಾಡನ್ನ ಅವ್ರು ಕೇಳಿ ಬಂದು ಮಾತಾಡ್ಸಿದ್ರು. ತುಂಬ ಚೆನ್ನಾಗಿ ಹಾಡು ಹೇಳಿದ್ರಿ, ದೇಶಭಕ್ತಿ ಗೀತೆ ನನಗೆ ತುಂಬ ಇಷ್ಟ ಆಗಿರೋಂಥ ಹಾಡು ಅಂತ ಹೇಳಿ ಮಾತಾಡ್ಸಿದ್ರು. ಮತ್ತು ಅವ್ರ ಪರಿಚಯ ಎಲ್ಲ ಮಾಡ್ಕೊಂಡ್ರು, ನಾವು ನಮ್ಮ ಪರಿಚಯನ ಮಾಡ್ಕೊಂಡ್ವಿ. ಶಿಕ್ಷಕಿಯರಂತ ಅವ್ರಿಗೆ ಗೊತ್ತಾಯ್ತು ನಾವು ಟೀಚರ್ಸ್ ಅಂತ ಹೇಳಿ. ಸೊ ಅವರು ಬನ್ನಿ ಅಂತ ಇನ್ವೈಟ್ ಮಾಡಿದ್ರು, ಒಂದ್ಸಲ ಬನ್ನಿ ನೋಡಿ ಅಂತ. ಸೊ ನಾವು ಇವತ್ತು ಬರಬೇಕಾದ್ರೆ ಸಂಘಸ್ಥಾನ ಮುಗಿಸ್ಕೊಂಡು, ಕ್ರೀಡೆ ಎಲ್ಲ ಮುಗಿಸ್ಕೊಂಡು ಬರ್ತಿದ್ವಿ ಸಂಘಸ್ಥಾನ. ಸೊ ಆ ಟೈಮಲ್ಲಿ ಅವರು ಹೊರಗಡೆ ನಿಂತಿದ್ರು, ಕೇಳಿದ್ವಿ ಹೀಗೆ ನಾವು ನೋಡಬೇಕು ಅಂತಿದ್ವಲ್ಲ ಅಂತ. ಅವರು ಪಾಪ ತುಂಬ ಖುಷಿಯಿಂದ ಎಲ್ಲ ಪ್ರತಿಯೊಂದು ಮೇಲ್ಗಡೆ ಮಹಡಿವರೆಗೂ ಹೋಗಿ ಯಾವ್ಯಾವ ಕ್ಲಾಸ್ ರೂಮ್ಸ್ ಇದೆ, ಲ್ಯಾಬ್ಸ್ ಆಗಿರ್ಬೋದು, ಮತ್ತು ಇದ್ರದ್ದು ಕ್ರೀಡೆ ಅಥವಾ ಸ್ಪೋರ್ಟ್ಸ್ ಆಡೋದಕ್ಕೆ ಏನೇನು ಥಿಂಗ್ಸ್ ಇದೆ, ಯಾವ್ಯಾವ ಥರ ಸ್ಪೋರ್ಟ್ಸ್ ಆಡ್ತಾರೆ, ಫೀಲ್ಡಲ್ಲಿ ಇರ್ಬೋದು, ಇನ್ಸೈಡ್ ಇರ್ಬೋದು, ಇಂಡೋರ್ ಗೇಮ್ಸು, ಔಟ್ಡೋರ್ ಗೇಮ್ಸು, ಇದನ್ನೆಲ್ಲನೂ ತೋರಿಸಿದ್ರು ನಮಗೆ. ಆಫೀಸ್ ರೂಮಿಂದ ಹಿಡಿದು ಮತ್ತು ಚೇರ್ಮನ್ಸಿಗಾಗಿರ್ಬೋದು, ಅವ್ರು ಬಂದರೆ ಎಲ್ಲಿ ಕೂರ್ತಾರೆ, ಪ್ರತಿಯೊಂದನ್ನು ಮೇಲ್ಗಡೆ ಮಹಡಿವರೆಗೂ ಕರ್ಕೊಂಡೋಗಿ ಎಷ್ಟು ಸ್ವಲ್ಪನೂ ಬೇಜಾರಿಲ್ಲದೆ ತೋರಿಸಿದ್ರು ನಮಗೆ. ಅದು ಆಫರ್ ಬೇರೆ ಕೊಟ್ಟರು, ಬಂದಿಲ್ಲ ಏನಾದರೂ ವರ್ಕ್ ಮಾಡ್ತೀರಾ ಅಂತ. ನಾವು ಇಲ್ಲಿ ದೂರ ಆಗುತ್ತೆ, ಇಲ್ಲ ಆಗಲ್ಲ ಅಂತ ಹೇಳಿದ್ವಿ. ತುಂಬ ಖುಷಿ ಆಯಿತು. ನಾನು ಮತ್ತು ಪ್ರೀತಿ ಹೋಗಿ ಫುಲ್ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ, ಫೋನ್ ಏನು ತೊಗೊಂಡೋಗಿರಲಿಲ್ಲ. ವಿಡಿಯೋ ಅಲೌ ಮಾಡಲ್ಲ ಅಂತಲೂ ಅನ್ಸುತ್ತೆ, ನಾವು ಮಿಸ್ಯೂಸ್ ಮಾಡ್ಕೊಳ್ಳೋದಷ್ಟು ಸರಿಯಲ್ಲ ಅಂತಲೂ ಅನ್ನಿಸ್ತು. ಸೊ ಹಾಗಾಗಿ ನಾವು ಬೇಡ ಅಂತಲೇ ಸುಮ್ಮನಾದ್ವಿ. ಸದ್ಯಕ್ಕೆ ಇವಾಗ ಊಟ ಮುಗಿಸಿ ಬಂದಿದ್ದೀವಿ, ಸಂಜೆ ಡಿನ್ನರು. ಊಟನೂ ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. ಚಪಾತಿ, ಅನ್ನ, ಸಾಂಬಾರು ಎಲ್ಲ ಮಾಡಿದರು. ಇದು ಥರ್ಡ್ ಡೇ ಲಾಗ್. ಇದ್ರ ಜೊತೆಗೆ ನೋಡೋಣ ನಾಳೆ ಎಷ್ಟಾಗುತ್ತೆ ಅಷ್ಟು ನಾಳೆ.
ಬೆಟರ್ ಅನ್ಸುತ್ತೆ, ವಾಯ್ಸ್ ಸ್ವಲ್ಪ ಬೆಟರ್ ಆಗಿ.
ಸದ್ಯಕ್ಕೆ ಗುಡ್ ನೈಟ್.
ಇಲ್ಲಿ ನಾನು ಮತ್ತು ಪ್ರೀತಿ ದೇಶಭಕ್ತಿ ಗೀತೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಸತ್ಸಂಗ ಟೈಮಲ್ಲಿ, ಭಜನೆಗಳನ್ನ ಹೇಳ್ಕೊಡೋಂಥ ಟೈಮಲ್ಲಿ ದೇಶಭಕ್ತಿ ಗೀತೆಯನ್ನು ಹೇಳೋಣ ಅಂತ ಹೇಳಿ.
ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು.
ಈ ಥರ ನಾವು ದೇಶಭಕ್ತಿ ಗೀತೆನ ಅಲ್ಲಿ ಭಜನೆ ಟೈಮಲ್ಲಿ ಹೇಳ್ಕೊಡ್ಬೇಕು ಅಂತ ನಾನು ಪ್ರೀತಿ ಪ್ರಾಕ್ಟೀಸ್ ಮಾಡ್ತೀವಿ. ಆ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ಬುಕ್ಕನ್ನ ಕರೆಕ್ಟಾಗಿ ಇಟ್ಕೊಂಡೆ.
ನಂಗೆ
ಇವತ್ತಿನ ವಿಚಾರ ಏನಂದ್ರೆ, ಶ್ರೀಮದ್ ಭಗವದ್ಗೀತಾ ಬುಕ್ಕು. ಈ ಬುಕ್ಕು ಪ್ರೀತಿಯವರಿಗೆ ಸೆಕೆಂಡ್ ಪ್ರೈಸ್ ಬಂದಿದ್ದು, ಅದು ಆಶುಭಾಷಣದಲ್ಲಿ, ಪಿಕ್ ಆ್ಯಂಡ್ ಸ್ಪೀಚಲ್ಲಿ. ಸೊ ಅದು ತುಂಬ ಖುಷಿ ವಿಚಾರ. ಸೊ ಹಾಗಾಗಿ ಇದನ್ನ ನಮ್ಮ ರೂಮ್ಮೇಟ್ ಒಬ್ಬರಿಗೆ, ಇವರು ಅಮ್ಮ
ಇವರು ನಮಗೆ ಅದನ್ನ ಮೊದಲನೇ ಶ್ಲೋಕನ ನಮಗೆ ಹೇಳ್ಕೊಡ್ತಾ ಇದ್ದಾರೆ.
ಈ ಖುಷಿ ವಿಚಾರ ಅದನ್ನ ಹಂಚ್ಕೊಳ್ಳೋಣ.
ಅದು ನೆನಪಲ್ಲಿ ಇರ್ಲಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡ್ಕೊಳ್ತಾ ಇದೀವಿ.
ಹೌದು, ಪ್ರೀತಿನೂ ಮಾಡ್ತಾ ಇದ್ದಾರೆ, ನಾನು ಮಾಡ್ತಿದ್ದೆ. ಅವ್ರು ನಮಗೆ 12ನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನ,
12ನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನ ಹೇಳ್ಕೊಡ್ತಾ ಇದ್ದಾರೆ.
ಅದನ್ನ ನಾವು ಕಲ್ತ್ಕೊಂತ ಇದ್ದೀವಿ.
ಕಲ್ತ್ಕೊಂತ ಇದೀವಿ.
ಸ್ಟಾರ್ಟ್ ಮಾಡಲಾ? ಓಂ ಶ್ರೀ ಪರಮಾತ್ಮನೇ ನಮಃ.
ಓಂ ಶ್ರೀ ಪರಮಾತ್ಮನೇ ನಮಃ.
ಶ್ರೀಮದ್ಭಗವದ್ಗೀತಾ.
ಶ್ರೀಮದ್ಭಗವದ್ಗೀತಾ.
ಅಥ ದ್ವಾದಶೋಧ್ಯಾಯಃ.
ಅಥ ದ್ವಾದಶೋಧ್ಯಾಯಃ.
ಅರ್ಜುನ ಉವಾಚ.
ಅರ್ಜುನ ಉವಾಚ.
ಏವಂ ಸತತಯುಕ್ತಾಯೇ.
ಏವಂ ಸತತಯುಕ್ತಾಯೇ.
ಭಕ್ತ್ವಾಸ್ತ್ವಾಂ ಪರ್ಯುಪಾಸತೆ.
ಭಕ್ತ್ವಾ ಸ್ವಾಂ ಪರ್ಯುಪಾಸತೆ.
ಮರೆ ಮಾಡ್ತಿದ್ದೀರಾ?
ಮುಗೀತು.
ನಿಮಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಅಂದ್ರೆ ಇವ್ರ ಕೈ ಅಡ್ಡ ಬಂದ್ಬಿಡುತ್ತಲ್ಲ.
ಇದೆಲ್ಲ ಕಲಿಬೇಕು ಅಂತ ಆಸಕ್ತಿ ಇದೆ, ಆದ್ರೆ ಒಂದೊಂದು ಸಮಯ ಇಲ್ಲ.
ಕಲಿಸುವವರು
ಆಮೇಲೆ ಇದೆಲ್ಲ ನಮಗೆ ಕೆಲವೊಂದು ಗೊತ್ತೇ ಆಗಲ್ಲ.
ಇವಾಗ ಎಕ್ಸ್ಪ್ಲೈನ್ ಮಾಡೋರ್ ಬೇಕು ಈ ತರ.
ಹೌದು.
ಆನ್ ಮಾಡ್ ಮಗಳೇ.
ಇಲ್ಲ, ಇದು ಇವಾಗ ನಿಮಗಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೆ ಕೂಡ ಇದನ್ನ ಮುಂದೆ ಬಹಳ ಇಂಪಾರ್ಟೆಂಟ್.
ಹೌದು, ನಾನು ಇದು ನನ್ನ ಮಗನಿಗೋಸ್ಕರ ನಾನು ತಗೊಳ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಏನೋ ಏನ್ ಹೇಳ್ತಾರಲ್ಲ ಹಂಗೆ ಅದೃಷ್ಟ ಅಂತಾನೆ ಹೇಳ್ಬೋದು.
ಅದೃಷ್ಟ.
ಗಿಫ್ಟ್ ಆಗಿ ಸಿಕ್ಕೈತಿ ನಿಂಗೆ.
ಬಹುಮಾನವಾಗಿ ಸಿಕ್ಕಿದೆ, ಅದು ಇನ್ನೂ ಖುಷಿ. ಇದ್ರಿಂದ ನನ್ನ
ನಿಂಗ
ನೋಡಿ, ಇದು ವಿನ್ನರ್ ಸ್ಪೀಚ್ ಕೊಡ್ತಾ ಇದ್ದಾರೆ.
ಮಗನಿಗೆ ಮೊದಲೇ ಹೇಳ್ಕೊಡ್ತೀನಿ ಮಗನ್.
ಅದೇ ಅದೇ ನಿನ್
ಇಲ್ಲ, ನಾನು ಆಕ್ಚುಲಿ ಇದನ್ನ ಭಗವದ್ಗೀತೆನ ಆರ್ಡರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ನನ್ನ ಮಗನಿಗೆ. ಇವಾಗ ರಜೆ ಇತ್ತಲ್ವ, ಹಾಗಾಗಿ ಯಾವ್ಯಾವ್ದೋ ಕತೆ ಹೇಳ್ಕೊಡೋ ಬದಲು ನಮ್ಮ ಧರ್ಮದ್ದು ಇಂಥ ಮಹಾನ್ ವ್ಯಕ್ತಿಗಳ ಕತೆಗಳನ್ನ ಕೇಳಿದಾಗ ಮಕ್ಳು ಇನ್ಸ್ಪೈರ್ ಆಗ್ತಾರೆ ಚಿಕ್ಕದ್ರಿಂದಾನೆ ಅಂತ ಹೇಳಿ
ನಾನೊಂದು ನಿನ್ಗೊಂದು ಏನಂತಾರ ಒಳ್ಳೆ ಮಾತು ಹೇಳ ನಿನ್ಗೆ.
ಪುಸ್ತಕ ಸಜೆಸ್ಟ್ ಮಾಡಿದೆ.
ನಿಂಗ ಈ ಭಗವದ್ಗೀತಾ ಅಂದ್ರ ನಿನ್ಗೊಂದು 10 ಕೆಜಿ ಬಂಗಾರ ಕೊಟ್ರು ನಿನ್ಗ ಇದ್ರಷ್ಟು ಬೆಲೆ ಬಾಳೋದು.
ನಿಜ, ಹೌದು ಹೌದು,
ಇದು ಅತ್ಯಂತ ಅಮೂಲ್ಯವಾದಂತ, ಏನ್ ಬೆಲೆ ಕಟ್ಟಕ್ ಆಗ್ಲಾರ್ದಂತ ಗಿಫ್ಟ್ ಇದೆ ನಿನಗೆ.
ಗಿಫ್ಟ್ ಅದು, ಹೌದು ನಿಜ, ನಾನು ಒಪ್ಕೊಳ್ತೀನಿ.
ಅದು ನಿನ್ ಮಗ ಹೇಳ್ಕೊಡ್ತೀನಂತೆಯಲ್ಲ, ಅದ್ರ ಕಲಿ. ನಿನ್ ಮಗ್ಗ ನಿಂತಿದೆಯಲ್ಲ ಹೆಣ್ಮಕ್ಳಿಗೆ
ನನ್ನ ಹತ್ರ ಇದೆ, ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ, ಹೇಳ್ಕೊಡ್ಬೇಕು ಅಂತ ಸ್ಯಾಟರ್ಡೆ ಅಥವಾ ಯಾವಾಗಲಾದರೂ ಪ್ರಯತ್ನ ಪಡ್ತಿದ್ದೀನಿ.
ಅವಶ್ಯವಾಗಿ. ಇಲ್ಲ ಇಲ್ಲ, ಅದು ಇದು ಬರುತ್ತೆ. ಏನಂದ್ರ ಸಣ್ಣ ಹುಡುಗರಿಗೆ ಹೇಳ್ಕೊಡುವಂತಹದ್ದು ಭಗವದ್ಗೀತದ ಕ್ಲಾಸ್ ಐತಿ.
ಸ್ಟೋರಿದಾಗಿದೆ ಫುಲ್.
ಹ್ಞೂ
ಬೇಕಿದ್ರೆ ನೀವು ನನ್ನ ನಂಬರ್ ತಗೊಂಡ್ರಲ್ಲ, ನನ್ಗೆ ಕೇಳ್ರಿ, ನಾನು ಅದ್ರದ್ದು ಲಿಂಕ್ ಕಳಿಸ್ತೀನಿ ನಿಮ್ಗೆ.
ಹ್ಞೂ
ನೀವು ಸಣ್ಣಂದಿರ್ತಾ ಅವ್ರಿಗೆ ಕೂಡಿಸ್ಬೋದು. ಆದ್ರೆ ನಮ್ಮ ಏನ್ ನಾವು ಹಿಂದೂಗಳಿದೀವಲ್ಲ, ಅವ್ರಿಗೆ ನಾವು ಪ್ರತಿಯೊಬ್ಬರು ಗಂಡು ಹುಡುಗರಿಗಾಗ್ಲಿ ಹೆಣ್ಣು ಹುಡುಗರಿಗಾಗ್ಲಿ ಅಥವಾ ಮನ್ಯಾಗ ನಮ್ಗೆ ಅದನ್ನ ಕಲಿಯಾಕ ಇದೇ ವಯಸ್ಸು ಬೇಕು ಅಂತ ಏನಿಲ್ಲ, ಕಲಿಬೇಕು, ನಾವು ಎಲ್ಲರಿಗೂ ಹೇಳ್ಕೊಡ್ಬೇಕು.
ಹ್ಞೂ
ಕಲಿಯುವಂತ ಆಸಕ್ತಿ ಇರಬೇಕು,
ನಾನು ಈಗ ನಿಮಗೆ ಹೇಳ್ಕೊಟ್ಟಿನಿ, ನೀವು ಇನ್ನ ಇಬ್ಬರಿಗೆ ನೀವು ಹೇಳ್ಕೊಡ್ಬೇಕು. ಆ ಥರ ಹಂಗೆ ಹೇಳ್ಕೊತ ಹೇಳ್ಕೊತ
ನಾವು ಟೀಚರ್ಸ್ ಆಗಿರೋದ್ರಿಂದ ನಾವು ಯಾವುದೇ ಕಲ್ತರೂ ಯಾವುದೂ ಲಾಸ್ ಆಗಲ್ಲ. ನಾವು ಯಾವುದನ್ನೇ ಕಲ್ತ್ರು ಅದನ್ನ ನೆನ್ಪಿಟ್ಕೋಬೇಕು ಅನ್ನೋದಕ್ಕೋಸ್ಕರನಾದ್ರೂ ಮತ್ತೆ ಮಕ್ಳಿಗೂ ಹೇಳ್ಕೊಡ್ತೀವಿ ಅದನ್ನ.
ಲಾಸ್ ಆಗಲ್ಲ, ನಮ್ಮ ಮಕ್ಳಿಗಳಿಗೆ ಹೋಗುತ್ತೆ.
ಅದು ಹಾಕೊಡ್ರಿ. ನೀವು ಕಲಿಬೇಕಂತ ಹೇಳಿ ನಿಮ್ಗೆ ಇಷ್ಟ ಆಯ್ತಲ್ಲ, ನಿಮ್ಗೆ ಏನು ತೊಂದರೆ ಆಗಲ್ಲ. ನಿಮಗೆ ಟೈಮ್ ಮಾಡ್ಕೊಡ್ತಾನೆ ಕೃಷ್ಣ ಕಲಿಯಾಕ.
ಹ್ಞೂ
ಇದೆ ಯಾವಾಗಲೂ ಪಾಸಿಟಿವ್ ತಗೋಬೇಕು, ನೆಗೆಟಿವ್ ಬಿಟ್ಬಿಡ್ಬೇಕು.
ಹೌದು, ಸರಿ ಮತ್ತೆ
ಇನ್ನೊಬ್ಳು ಇದ್ದಾಳೆ ನೋಡಿ, ಪಾಪ ವಿಡಿಯೋ ಎಲ್ಲ ಮಾಡ್ಕೊಡ್ತಾ ಇದ್ದೀವಿ. ಶಿವಮ್ ಇದಾನಲ್ಲ ಅವ್ರ ಅಕ್ಕ. ಹೋಗುವ, ಗುಡ್ ನೈಟ್.
ಗುಡ್ ನೈಟ್, ಗುಡ್ ನೈಟ್ ಎಲ್ರಿಗೂ.
ಹಾಂ ಹೌದು,
ಮಾಡ್ತೀರಾ ಯೂಟ್ಯೂಬಲ್ಲಿ ಹಾಕಕ್ಕ?
ಹಾ ಹೌದು,
ಶುಭರಾತ್ರಿ.
ಸರಿ.
ಶುಭರಾತ್ರಿ.
ಶುಭರಾತ್ರಿ.
ಸೊ ಇದು ಇವತ್ತಿನ ನಮ್ಮ ಖುಷಿ ವಿಚಾರ. ಇಷ್ಟು ಮಾತ್ರ ಅಲ್ಲ, ನಾನು ಮೊನ್ನೆ ಒಂದು ಹಾಡು ಹೇಳಿದೆ ಅಂತ ಹೇಳಿದೆ ಅಲ್ವಾ ವೇದಿಕೆ ಮೇಲೆ, ಅದನ್ನು ತುಂಬ ದೊಡ್ಡ ವ್ಯಕ್ತಿ ಮುಂದೆ ಹಾಡಿದಂತೆ, ಅದೊಂದು ಒಂಥರ ಸೌಭಾಗ್ಯ ಅಂತ ಹೇಳ್ಬೋದು ನಾನು ಹಾಡಿದ್ದು. ಸೊ ಅದಕ್ಕೆ ನನಗೆ ಶಣೈಜಿ ಅಂತ ಇಲ್ಲೊಬ್ಬರು, TAP Shanaiji ಅಂತ ಇದ್ದಾರೆ, ದೊಡ್ಡ ವ್ಯಕ್ತಿಗಳು, ಅವರು ಕಾರ್ಯಕರ್ತರು. ಅವರು ನನಗೆ ಆ ಹಾಡು ಹೇಳೋದಕ್ಕೆ ಖುಷಿಪಟ್ಟು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಬಾಲ ಸಂಸ್ಕಾರ ಅಂತ ಅವರೇ ಬರೆದಿರುವಂಥ ಬುಕ್ಕನ್ನು ಒಂದು ಬುಕ್ ಕೊಟ್ಟಿದ್ದಾರೆ, ಮತ್ತು ಹಿಂದೂವಾಣಿ ಅನ್ನೋ 2 ಬುಕ್ಗಳನ್ನ ಕೊಟ್ಟಿದ್ದಾರೆ. ಅದನ್ನು ತೋರಿಸ್ತೀನಿ, ನಾನು ನನ್ನ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಈಗ ಪ್ರೀತಿದು ವಿಡಿಯೋ ಮಾಡೋದ್ರಿಂದ ನಾನು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಂಗೆ ಟೈಮ್ ಆಗಿರಲಿಲ್ಲ ಅದು ಕೊಟ್ಟಿದ್ದ ವಿಚಾರನ ಹೇಳೋದಕ್ಕೆ. ಪ್ರೀತಿದು ಇವಾಗ ಕೊಟ್ಟರು ಅಲ್ವಾ, ತುಂಬ ಖುಷಿ ಅನ್ನಿಸ್ತು. ಮತ್ತು ನೀವು ಯಾರಾದರೂ ಹೇಳ್ಬೋದು, ನಿನಗೆ ಯಾಕೆ ನಿನಗೆ ಪ್ರೈಸ್ ಬರಲಿಲ್ವಾ ಅಂತ. ಅದು ನನಗೆ ಪ್ರೈಸ್ ಬಂದಿಲ್ಲ ಅಂತಲ್ಲ, ಅದು ನಮ್ಮ ಸಾವರ್ಕರ್ ಗ್ರೂಪಲ್ಲಿ 3 ಗ್ರೂಪ್ ಮಾಡಿದ್ದಾರೆ, ರಾಜಗುರು, ಸಾವರ್ಕರ್ ಮತ್ತು ಚಂದ್ರಶೇಖರ್ ಆಜಾದ್.
ಅದು ಬರ್ದಿರೋದು
ಅದರಲ್ಲಿ ಸಾವರ್ಕರ್ ನಮ್ಮ ಗ್ರೂಪಲ್ಲಿ 3 ಜನ ಕೊಟ್ಟಿದ್ರು. ಪ್ರೀತಿ ಮಾಡಲ್ಲ ಅಂತ ಹೇಳಿ ಹೇಳಿ ಮಾಡಿದ್ರು. ಖುಷಿ ಆಯಿತು ಬಂದ ತಕ್ಷಣ. ಅವ್ರು ಕೇಳ್ತಾ ಇದ್ರು ಸೆಕೆಂಡ್ ಪ್ರೈಸ್ ಯಾರು ಬರುತ್ತೆ ಯಾರು ಬರುತ್ತೆ ಅಂತ. ನಾವು ಅದನ್ನೇ ಕೂಗ್ತಾ ಇದ್ವಿ, ಅವ್ರದ್ದೇ ಬರುತ್ತೆ ಅಂತ. ಇವರು ಮಾಡಿರುವಂಥ ಭಾಷಣಕ್ಕೆ ಬಂದು ಕೇಳ್ತಿದ್ದೆ ನಾನು, ಹೇಗೆ ಮಾಡಿದೆ ಹೇಗೆ ಮಾಡಿದೆ ಅಂತ.
ಗೊತ್ತಿಲ್ಲ ಇವಾಗ.
ಅವಾಗ ಅವ್ರು ಇನ್ನೇನು ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಹೇಳ್ತಾರೆ.
ಅಲ್ಲ, ಇವಾಗ
ಇವಾಗ ಹೇಳಿ ಅಮ್ಮ.
ಚೆನ್ನಾಗಿ ಹಾಡಿದ್ದೀರಾ.
ನೋಡಿ, ಅವ್ರೇನು
ಅಯ್ಯೋ ಚೆನ್ನಾಗಿ ಚೆನ್ನಾಗಿ ಅದೇ ಬರುತ್ತೆ.
ಮಾಡಿಲ್ಲ ಆಶು ಭಾಷಣ.
ಅಲ್ಲ, ಅವ್ರು ಏನ್ ಹೇಳಿದ್ರು ಕೇಳಿಸ್ಕೊಂಡು ನಾನು ಕೇಳ್ತಾ ಇರೋದಕ್ಕೆ ಚೆನ್ನಾಗಿ ಚೆನ್ನಾಗಿ ಹೇಳಿದೆ ಅಂತ ಹೇಳ್ತೀರಾ.
ಅಲ್ಲ, ಯಾರಾದ್ರೂ ಅಷ್ಟೇ. ಇವಾಗ ನಾನು ಹೇಳ್ತೀನಿ, ಹಾಡು ಚೆನ್ನಾಗಿ ಹಾಡಿದ್ದು ನಾನು, ಚೆನ್ನಾಗಿ ಬಂದ. ಈಗ ಭಾವಗೀತೆ ಹಾಡಿದೆ,
ಹಂಗಲ್ಲ, ಇವಾಗ ನಾನು ಕೇಳ್ತಾ ಇದೀನಿ ಅಂತ ಸುಮ್ಮನೆ ಹೇಳ್ತಿದ್ದೀರಾ ಚೆನ್ನಾಗಿ ಮಾತಾಡಿದೆ ಅಂತ.
ನಾನೇ ಹೇಳ್ತಾ ಇರ್ಲಿಲ್ವಾ ಎಷ್ಟು ಚೆನ್ನಾಗಿ ಭಾಷಣ ಮಾಡಿದ್ರಲ್ಲ ಅಂತ. ಎಲ್ರಿಗೂ ಸ್ಟೇಜ್ ಫಿಯರ್ ಬರಲ್ಲ, ಅದು ಒಂದು ಕಲೆ.
ಅದಕ್ಕೆ ವಿಡಿಯೋ ಆನ್ ಮಾಡ್ತೀನಿ ಅಂತ ಹೇಳಿದ್ರು ಇವರು.
ಸ್ಟೇಜ್ ಫಿಯರ್ ಎಲ್ರಿಗೂ ಬರಲ್ಲ, ಅದು ಒಂದು ಕಲೆ. ಅಂದ್ರೆ ನಮ್ಮ VHPಲಿ ಯಾರು ಸೋಲಕ್ಕಂತೂ ಆಗಲ್ಲ, ಎಲ್ಲರಲ್ಲೂ ಗೆಲುವು ಇದ್ದೇ ಇದೆ, ಎಲ್ಲರೂ ಗೆಲ್ಲೇಬೇಕು.
ಯಾರು ಇವರು?
ಗೆದ್ದೇ ಗೆಲ್ಲುವೆವು ಒಂದು ದಿನ,
ಗೆದ್ದಿದ್ದೇವೆ,
ಗೆಲ್ಲಲೇಬೇಕು, ಒಳ್ಳೆತನ
ಒಳ್ಳೆತನ.
ಒಳ್ಳೆತನ ಗೆಲ್ತೀವಿ ಅಂತಾನೆ ಬಂದಿದ್ವಿ ಈ ದಿನ.
ಹೌದು,
ಗೆದ್ದಿದೀವಿ ಸಾಕಿದು, ಇಲ್ಲಿಗೆ ಬಂದು ಗೆದ್ದಿದೀವಿ ಅಂತ ಸಾಕು.
ಇನ್ನು ಇದೆ, ಇದು ಇನ್ನು 6 ದಿನ ಇದೆ ಪ್ರೀತಿ, ಏನೇ ನೋಡಿತೀವೋ
ನೀವ್ಯಾಕೆ ಮಾಡಿಲ್ಲ?
4
ಗೊತ್ತಿಲ್ಲ.
ನೀವ್ಯಾಕೆ ಪಾರ್ಟಿಸಿಪೇಟ್ ಮಾಡಿಲ್ಲ?
ಗೆದ್ದಿದ್ವಿ, ಅವ್ರಿಗೊಂದು ಸಿಕ್ಕಿದೆ, ನನಗೊಂದು ಸಿಕ್ಕಿದೆ.
ಹೌದು
ಇಬ್ರು ಬುಕ್ಗಳನ್ನ ಸಂಪಾದನೆ ಮಾಡಿದೀವಿ.
ಹೌದು, ಏನನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ವಿದ್ಯಾ ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಅದರಲ್ಲಿ ಮೊದಲನೇ ಮೆಟ್ಟಿಲು.
ವಿದ್ಯಾ ಸಂಪಾದನೆ ಈ ತರ ಬಹುಮಾನಗಳಂತೂ ಸಿಗದೇ ಇಲ್ಲ.
ಹೌದು.
ಒಂದೇ ಕಡೆ ಇರ್ತೀರಾ ಇಬ್ಬರೂ? ಅದು
ಹೆಂಗ್ ಮಾತಾಡಿದೆ?
ತುಂಬಾ ಚೆನ್ನಾಗಿ ಬಂತು, ಚೆನ್ನಾಗಿ ಮಾತಾಡಿದೆ, ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟಂಗಾಯ್ತು, ಖುಷಿ ಆಯ್ತು.
ಹಾ ನೋಡಿ, ಕೇಳಿ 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 ಎಲ್ಲರ ಹತ್ರನೂ
ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳಿ.
ಬರ್ತಾಯ್ತಾ?
ನೋಡಿ.
ಇದು ವಿಡಿಯೋ ಮಾಡ್ಕೊಂಡ್ರೆ ನೋಡಿ.
ಇವರು ನಮ್ಮ ಮೈಸೂರು ವಿಭಾಗದವರೇ, ನಾವು ಇವರೆಲ್ಲ ಜೊತೆಗಿರೋಂಥವ್ರು.
ಇವರು ಇಲ್ಲಿ ಇವ್ರು ತೋರಿಸಿ.
ಇವರು ನಂದಿನಿ ರೂಮಲ್ಲಿ ಇದ್ದಾರೆ, ನಾವು ಸೌಪರ್ಣಿಕಾ ರೂಮಲ್ಲಿ ಇದೀವಿ.
ಇವರು ಆಕ್ಚುಲಿ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದ್ದಾರೆ. ನಾವು ರಿಪಬ್ಲಿಕ್ ಡೇ ಮಾಡಿದಾಗ ನಮ್ಮ ಸ್ಕೂಲ್ಗೆ ಗೆಸ್ಟ್.
ನೋಡಿ ಇಲ್ಲಿ, ಇದು ನಮ್ಮ ಮೈಸೂರು ವಿಭಾಗ. ಹೇಳಿ ನಮ್ಮ ಬಗ್ಗೆ ಏನಾದರೂ ಹೇಳಿ ಸ್ವಲ್ಪ ಪಾಸಿಟಿವ್.
ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಚೆನ್ನಾಗಿ ಭಾಗವಹಿಸಿದ್ದಾರೆ.
ಬರ್ಬೇಕು ಬರ್ಬೇಕು, ತಾವು ಇಲ್ಲವೆಂದು ಗಮನಿಸುತ್ತಿದ್ದೆವು.
ವಿಶ್ವ ಹಿಂದೂ ಪರಿಷತ್ತಲ್ಲಿ ಮೊದಲನೇ ಬಾರಿ ಬಂದರು, ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ತುಂಬಾ ನಡೆಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಬಹುಮಾನ ಪಡೆದಿದ್ದಾರೆ.
ಇವರು ಇವಾಗ ಬರ್ತಿದ್ದಾರೆ ನೋಡಿ, ಅವ್ರು ಶಿವಮ್ಮ ಅವರಮ್ಮ.
ನಮಗೆ ಖುಷಿ ಆಗುತ್ತೆ. ಮೈಸೂರು ವಿಭಾಗದಿಂದ,
ಭಗವದ್ಗೀತೆ ಅಲ್ಲ,
ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಇಂಥ ಪ್ರತಿಭೆನ ಬೆಳೆಸ್ಕೊಂಡಿರೋದು ಎಲ್ಲ ತುಂಬಾ ಸಂತೋಷ ಆಗುತ್ತೆ.
ಅದರಲ್ಲೂ ಈ ಭಗವದ್ಗೀತೆ
ಅದರಲ್ಲೂ ನಮ್ಮ ಬಿಳಿಕೆರೆ ಹೋಬಳಿಗೆ ಒಳ್ಳೆ ಹೆಸರು ತಂದುಕೊಟ್ಟಿದ್ದಾರೆ ನಮ್ಮ ಬಿಳಿಕೆರೆ ಹೋಬಳಿ.
ಮೈಸೂರು ಗ್ರಾಮಾಂತರ,
ಪ್ರೀತಿ ಅವ್ರು ಚೆನ್ನಾಗಿ ಮಾತಾಡಿದ್ರು.
ಅಲ್ಲಿ ಅಲ್ಲಿ ಅವ್ರನ್ನ ತೋರಿಸಿ, ಅವ್ರೇನೋ ಹೇಳಿದ್ರು.
ಮೈಸೂರು ಗ್ರಾಮಾಂತರ
ಪ್ರೀತಿ ಚೆನ್ನಾಗಿ ಮಾತಾಡಿದ್ಲು.
ಭಗವದ್ಗೀತೆ ಪುಸ್ತಕ
ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಇಷ್ಟ ಆಯ್ತು.
ನಮ್ಮ ಬಗ್ಗೆನೂ ಸ್ವಲ್ಪ ಹೇಳ್ರಲ್ಲ.
ನಯನ ಅವರು ತುಂಬಾ ಚೆನ್ನಾಗಿ ಹಾಡು ಹಾಡ್ತಾರೆ.
ಹಾ, ತುಂಬಾ ಚೆನ್ನಾಗಿ
ನಯನ ಅವರು ತುಂಬಾ ಚೆನ್ನಾಗಿ
ಬಂದಾಗಿಂದ ಎರಡು ಮೂರು ಹಾಡು ಅವರೇ ವೈಯಕ್ತಿಕವಾಗಿ
ಇವಾಗ ನೋಡಿ, ಕೇಳಿ ಕೇಳಿ ಎಳಿಸ್ಕೊತವ್ರೆ.
ನನಗೂ ಒಂದು ಬುಕ್ ಬಂದಿದೆ, ತೋರಿಸ್ತೀನಿ ಆಯ್ತಾ?
ನಯನ ಅವರು ತುಂಬಾ ಚೆನ್ನಾಗಿ ಭಾಗವಹಿಸಿದ್ದಾರೆ, ತುಂಬಾ ಚೆನ್ನಾಗಿ ಹಾಡು ಹೇಳಿದ್ದಾರೆ,
ಕೊಟ್ಟಿದ್ದಾರೆ.
ಭಗವದ್ಗೀತೆಯನ್ನು ಚೆನ್ನಾಗಿ
ಭಗವದ್ಗೀತೆಯನ್ನು
ಅವರು
ನಡೆಸಿಕೊಟ್ಟಿದ್ದಾರೆ.
ಓದಿದ್ದಾರೆ,
ಪ್ರಶಸ್ತಿನ ಪಡೆದಿರೋದು.
ಭಾಗವಹಿಸಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಚೆನ್ನಾಗಿ ಭಾಗವಹಿಸಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಗ್ರಾಮಾಂತರ ಮಕ್ಕಳು ಹೀಗೆ ಬೆಳೀತಾ ಇರಬೇಕು, ಇನ್ನು ಮುಂದೆ ಬರ್ತಾ ಇರಬೇಕು.
ನಿಮ್ಮಂಥವ್ರ ಆಶೀರ್ವಾದ ನಾವ್ ಯಾವಾಗ್ಲೂ.
ನಿಮ್ಮಂತ ಹಿರಿಯರ ಆಶೀರ್ವಾದ ಇದ್ರೆ ನಾವು ಗೆಲ್ತೀವಿ.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಂದ್ರೆ 10 ಡೇಸು ನಮಗೆ.
ಅಯ್ಯೋ,
ಈ ಕಡೆ 10 ಡೇಸು ಎಷ್ಟು ಕಷ್ಟ ಆಗುತ್ತೋ ಏನೋ, ಯಾರಪ್ಪ ಹೋಗ್ತಾರೆ ಅಯ್ಯೋ ಅಂತೆಲ್ಲ ಒದ್ದಾಡ್ಕೊಂಡು ಬರ್ತಿದ್ವಿ. ಬಟ್ ಇವಾಗ ಬಂದು ನಿಜವಾಗ್ಲೂ ಬಂದು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಅನ್ನಿಸ್ತಾ ಇದೆ ಯಾವಾಗ್ಲೂ.
ಹೌದು, ಮೂರನೇ ದಿನಕ್ಕೆ ಇವ್ರಿಗೆ ಬುಕ್ ಪುಸ್ತಕ ಸಿಕ್ತು.
ಇದಕ್ಕೆ ಕೊನೆ ಆಗ್ಬಾರ್ದು, ಇದು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹಾ,
ಆಯ್ತು,
ನಮ್ಮ ದುರ್ಗಾವಾಹಿನಿಯಲ್ಲಿ
ಇನ್ನು ಹೆಚ್ಚು ಹೆಚ್ಚು ಎಲ್ಲದಕ್ಕೂ ಭಾಗವಹಿಸ್ಬೇಕು, ಇದನ್ನೇ ಕೊನೆ ಮಾಡಬಾರ್ದು.
ನೀವು ನಮ್ಮನ್ನ ಇದೇ ತರ ರಜೆಗಳಲ್ಲಿ ಕರ್ಕೊಂಡು ಬನ್ನಿ, ಅವಾಗ ಆಗುತ್ತೆ.
ಆಯ್ತು,
ಇಂಥ ಒಂದು ಹಾ.
ಎಲ್ಲ ವರ್ಗಗಳಿಗೂ ಭಾಗವಹಿಸಿದ್ರೆ
ನಾವು ಇವರಿಬ್ರು ನಮ್ಗೆ ರಿಪಬ್ಲಿಕ್ ಡೇ ಗೆಸ್ಟ್ ಆಗಿ ಬಂದಿದ್ರು.
ವಿಶ್ವ ಹಿಂದೂ ಪರಿಷತ್ತಿನ
ಇವರು ಮತ್ತೆ ಅವರು. ಇವ್ರ ಜೊತೆ ಹಿಂಗ್ ಬರ್ತೀವಿ, ಇಷ್ಟು ಫ್ರೀ ಆಗಿರ್ತೀವಿ, ಹಿಂಗ್ ಮಾತಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡೇ ಇರ್ಲಿಲ್ಲ. ಇವರು ಗೆಸ್ಟು ಇವಾಗ ನಮ್ಗೆ ಅಮ್ಮ ತರ ಅಕ್ಕ ತರ ಆಗಿದ್ದಾರೆ.
ಹೌದು, ಅಮ್ಮಂದಿರ ತರ ಆಗೋಗಿದ್ದಾರೆ.
ನೋಡಿ ಎಷ್ಟು ಬೆಳವಣಿಗೆ ಇದೆ ನಮ್ದು.
ನಮಗ್ ಇವಾಗ ಬಂದಾಗ ಏನಿಲ್ಲ, ಇವಾಗ ಬಂದ್ರ
ಮಾತೃಶಕ್ತಿ ವಿಭಾಗ, ಹಿಂದೂ ಪರಿಷತ್, ವಿಶ್ವ ಹಿಂದೂ ಪರಿಷತ್.
ಜೈ ಶ್ರೀರಾಮ್.
ಇವಾಗ ಬಂದ್ರ ಅಂದ್ಬಿಟ್ಟು
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬನ್ರಿ.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಬನ್ನಿ, ಬರ್ಕೊಂಡು.
ಇದು ನನಗೆ ಬುಕ್ಸ್ ಕೊಟ್ಟಿರೋಂಥದ್ದು TAP ಶಣೈಜಿರವರು. ಹಿಂದೂ ವಾಣಿ, ಇದೊಂದು ಬುಕ್ಕು ಕೊಟ್ಟಿದ್ದಾರೆ. ಮತ್ತು ಇದು ಅಷ್ಟೇ, ಪ್ರಾಂತ ಬೈಠಕಲ್ಲಿ ಹಿಂದೂ ವಾಣಿ, ಇದೆಲ್ಲ ಪ್ರೋಗ್ರಾಮ್ಸ್ ಆಗ್ತಿರುತ್ತೆ ಅದನ್ನೆಲ್ಲ. ಇದು 250 ರುಪೀಸು 1-2 ಇಯರಿಗಂತೆ ಇದು, ಏನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಲ್ವಾ? ಸೊ ಈ ಥರದ್ದು ಎರಡು ಬುಕ್ ಕೊಟ್ಟಿದ್ದಾರೆ.
ಇದೆಲ್ಲ ಮಾತಾಡ್ಬಿಟ್ಟು
ಜೊತೆಗೆ ಬಾಲ ಸಂಸ್ಕಾರ ಅವರೇ ಬರೆದಿರೋದಂತೆ ಇದು.
ಇವ್ರ ಗಾಯನಕ್ಕೆ ಮೆಚ್ಚಿ ಕೊಟ್ಟಿರುವಂತದ್ದು.
ಇದರಲ್ಲಿ ವಿಶೇಷತೆ ಏನು ಗೊತ್ತಾ? ಅವರೆಲ್ಲೋ ಅವ್ರ ಹೆಸರನ್ನ ಬರ್ದ ಹಾಕ್ಸಿಲ್ಲ ಇದಕ್ಕೆ, ಇದು ಅವರೇ ಬರ್ದಿರೋದು ಅಂತ. ಅದು ಅವರ ವಿಶೇಷತೆ. ಬಾಲ ಸಂಸ್ಕಾರ ಇದು ತುಂಬ ಯೂಸ್ ಆಗುತ್ತೆ ನಮಗೆ ಅಲ್ವಾ ಪ್ರೀತಿ?
ಹೌದು.
ಸ್ಕೂಲಲ್ಲಾಗಿರ್ಬೋದು ಅಥವಾ ಮನೇಲಾಗಿರ್ಬೋದು, ನಾವು ಶೇರ್ ಮಾಡಿಕೊಂಡು ಓದ್ಕೊಬೋದು. ಮತ್ತು ಪ್ರೀತಿಗೆ ಸಿಕ್ಕಿರುವಂಥ ಭಗವದ್ಗೀತೆ ಬುಕ್.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.